ಕನ್ನಡದಲ್ಲಿ ಹಳೇ ಕಾಲದೊಂದು ಹಾಡಿದೆ, ಯಾವ ಸಿನಿಮಾನೋ ನನಗೆ ಮರ್ತೋಯ್ತು. ಆದರೆ ಮಾತ್ರ ಅದು ಹೇಳತ್ತೆ, ಹೇಳಿದ್ದು ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಅಂತ. ಕೇಳಿದಿರ ಯಾವತ್ತಾರು? ಹೊಸ ಹೊಸ ಮಕ್ಕಳು ಇಂಟರ್ನೆಟ್ಟಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಕೇಳ್ಕೊಳ್ಳಿ, ಎಷ್ಟು ಒಳ್ಳೆ ಹಾಡೋದು. ನಾನು ನಮ್ಮ ನಮ್ಮ ಅಪ್ಪನೂ ನನ್ನ ಹತ್ರ ಅದನ್ನು ಆ ಹಾಡನ್ನ ನಮ್ಮ ಮೂರನೇ ಕ್ಲಾಸಲ್ಲಿದ್ದಾಗ, ಸಣ್ಣ ಪಾಪ ಇದ್ದಾಗ ಒಂದು ರೂಪಾಯಿ ಲಂಚ ಕೊಟ್ಟು ನನ್ನ ಹತ್ರ ಹೇಳಿಸ್ಕೊಳ್ಳು. ನಾನು ಅಟ್ಟದ ಮೇಲೆ ಹೋಗಿ ಹೇಳು, ನಾಚಿಕೆ ನಮಗೆ. ಈಗ ನೋಡ್ರಿ, ಸೋಷಿಯಲ್ ಮೀಡಿಯಾದಲ್ಲಿ ನಾನು ಪೂರಾ ಪಬ್ಲಿಕ್ಕಿಗೆ ಹೇಳ್ತಿದ್ದೀನಿ, ನನಗೆ ಅಷ್ಟೊಂದು ಧೈರ್ಯ ಬಂದೋಗುತ್ತೆ. ಅಯ್ಯೋ, ಎಂಥ ಒಳ್ಳೆ ಮೆಮೊರಿ ಅದು. ಈಗ ನೋಡ್ರಿ, ನಮ್ಮ ಸುತ್ತಮುತ್ತಲೂ ನಡೀತಿದೆಯಲ್ಲ ಈಗ ಏಪ್ರಿಲ್ ತಿಂಗಳದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಲೆಕ್ಷನ್ ಟೈಮ್. ಆ ಎಲೆಕ್ಷನ್ ಟೈಮ್ಗೆ ಇದೇ ನೋಡಿದ್ದು ಸುಳ್ಳಾಗಬಹುದು, ಕಣ್ಣು ಸುಳ್ಳು ಹೇಳ್ತವೆ ನಿಮಗೆ ನೋಡ್ರಿ ಅಂತ ಹಿಂದಿಯಲ್ಲಿ ಇದೇ ಮ್ಯಾಟ್ರನ್ನ ಗುಲ್ಜಾರ್ ಅನ್ನೋ ಮಹಾಕವಿ, ಆ ಮಹಾಶಯ ಬರೆಯೋದು ಹಿಂಗೆ ಹಿಂಗೆ ಅಂದರೆ ಹಿಂಗೆ. ಅರ್ಥ ಆಮೇಲೆ ನಾನು ಬಿಡಿಸಿ ಹೇಳ್ಕೊಡ್ತೀನಿ, ಕೇಳಿಸ್ಕೊಳ್ಳಿ. ನೋಡ್ಕೊಂಡು ಹೇಳ್ಬೇಕು ಅದನ್ನ, ಒಂಚೂರು ತಪ್ಪಿದ್ರು ಮಿಸ್ ಆಗೋಗ್ಬಿಡುತ್ತೆ. ನನ್ನ ಕಣ್ಣು ಈ ಕಡೆ ಇರುತ್ತೆ. नैनों के मत मानियो रे, नैनों के मत सुनियो, नैनों के मत मानियो रे, नैनों के मत सुनियो रे, नैना ठग लेंगे, नैना ठग लेंगे, ठग लेंगे, नैना ठग लेंगे। जगते जादू फूकेंगे रे, जगते जगते जादू, जगते जादू फूकेंगे रे, नींदे बंजर कर देंगे, नैना ठग लेंगे, नींदे बंजर कर देंगे, नैना ठग लेंगे, नैना ठग लेंगे, ठग लेंगे, नैना ठग लेंगे। भला मंदा देखे ना पराया ना सगारे, नैनों को तो ढसने का चस्का लगा रे, भला मंदा देखे ना पराया ना सगारे, नैनों को तो डसने का चस्का लगा रे, नैनों का जहर नशीला रे, नैनों का जहर नशीला। बादलों में सतरंगिया बोवे, भोर कर भोर तलक बरसावे। बादलों में सतरंगिया बोवे, नैना बावर कर देंगे, नैना ठग लेंगे, नैना ठग लेंगे, ठग लेंगे, नैना ठग लेंगे, नैना ठग लेंगे, ठग लेंगे, नैना ठग लेंगे। नैना रात को चलते चलते स्वर्गा में ले जावे, मेघ मल्हार का सपना दीजे, हरियाली दिखलावे। नैनों का नैनों नैनों के ज़बा तो ಇದಂಗಲ್ಲ ರಾಗ. नैनों के ज़बा पे भरोसा नहीं आता, ಇದು नैनों के ज़बा पे भरोसा नहीं आता, लिखत पढ़त न रसीद न खाता, नैनों का सारी बात हवाई रे, सारी बात हवाई, बिन बादल बरसाए सावन, सावन बिन बरसाता, बिन बादल बरसाए सावन, नैना बंजर नैना बावर कर देंगे, नैना ठग लेंगे. ಇಷ್ಟೇ ಸಾಲು ಎಷ್ಟು ಕಷ್ಟ ಹೇಳಕ್ಕೆ ನೋಡ್ರು. ಅದು ಗುಲ್ಜಾರ್ ಬರ್ದಿರೋ ಸಾಲುಗಳು, ಅದಕ್ಕೆ. ಅಯ್ಯೋ, ಇದರ ಅರ್ಥ ತಿಳಿರಿ. ಈಗ ಮೊದಲನೇ ಸ್ಟ್ಯಾನ್ಸದಲ್ಲಿ ಏನ್ ಬಂತು ಗೊತ್ತಾ? ನೇನ ಠಗ್ಲಿ, ಹಿಂಗೆ ಮೋಸ ಮಾಡ್ತಾವ ಕಣ್ಣು, ನಂಬೇಡಿ ಅಂತ. ಆಮೇಲೆ ಜಗತ್ತೆ ಜಾದು ಫೂಕೆ ಹೆಂಗೆ ರೇ, ಉಪ ಎಚ್ಚರ ಇದ್ದಂಗೆ ನಿಮಗೆ ಕಣ್ಣಿಗೆ ಮಣ್ಣೆರ್ತವೆ ಅಂತ. ಜಗತ್ತೆ ಜಗತ್ತೆ ಜಾದೂ ಮಾಯ ಮಾಡ್ತವೆ, ಕಣ್ಣು ನಿಮ್ಮವೇ ನೋಡ್ತಿರ್ತವೆ, ಮಾಯ ಮಾಯ ಮಾಡಿ ತೋರಿಸ್ತವೆ. ಯಾಕಂದ್ರೆ ನಿಮ್ಮ ಕಣ್ಣಿಗೆ ಅಂತಂತವಂತವೇ ಬೀಳ್ತಿರ್ತವೆ. ಭಾಷಣಗಳು, ರ್ಯಾಲಿಗಳು, ಅವರುಗಳು ಇವ್ರುಗಳು, ಕೆರ್ಸಳಿಕೆ, ಆ ಕತೆಗಳು, ಏನೇನೋ ಸುಳ್ಳು ಸುಳ್ಳು ನಾಟಕಗಳು, ರಾಜಕೀಯದ ನಾಟಕಗಳು.
ಅದೇ ನಿಮ್ ಕಣ್ಣ ಕಣ್ಣಿಗೆ ಮಣ್ಣೆರ್ತವೆ, ಆಯ್ತಾ? ನೀಂದೆ ಬಂಜರ್ ಕರ್ ದೇಂಗೆ ನೆನ ಠಗ್ಲೆ. ನಿಮ್ಮ ನಿಮ್ಮ ನಿದ್ದೆನೂ ಹಾಳು ಮಾಡಾಕ್ತವೆ. ಅಂತಂತ ಅವತಾರಗಳು ನೋಡಕ್ ಸಿಗ್ತವ ನಿಮ್ಗೆ, ರಾಜಕಾರಣದ ನಾಟಕಗಳು, ಆಯ್ತಾ? ಭಲ ಮಂದ ದೇಖಿನ ಪರಾಯನ ಸಗರೆ. ಪರಾಯ ಆದ್ರೇನು, ಬೇರೆಯವ್ರಾದ್ರೇನು, ಸಗ ಸ್ವಂತದವ್ರಾದ್ರೇನು, ಯಾರು ಏನ್ ಹೇಳಿದ್ರಲೇ ಪರೀಕ್ಷೆ ಮಾಡ್ದಲೇ ನಂಬಬೇಡಿ. ಅದನ್ನೇ ಹೇಳ್ತಿರೋದು ಗುಲ್ಜಾರು. ನೇನೋಕೋ ನೇನೋಕೋ ತೋ ಡಸ್ನೆ ಕಾ ಚಸ್ಕಾ ಲಗಾರೆ. ನಿನ್ನ ಕಣ್ಣುಗಳಿಗೆ, ನಿಮ್ಮ ಕಣ್ಣುಗಳಿಗೆ ಬಣ್ಣ ಬೆಣ್ ಚಸ್ಕ ಮಸ್ಕ ಅಂತಾರೆ ಗೊತ್ತಾ, ಮಸ್ಕ ಚಸ್ಕ, ಅದು ಹಚ್ಕೊಂಡ್ ಕೂತದ ಕಣ್ಣು ನಿಮಗೆ ಬರೀ ಸುಳ್ಳು ಸುಳ್ಳೆ ತೋರಿಸ್ತದೆ. ತಲೆ ಒಳಗೆ ಏನು ಕಣ್ಣಲ್ಲಿ ಕಂಡಿದ್ದೆಲ್ಲ ತಲೆ ಒಳಗಡೆ ಏನ್ ರೆಕಾರ್ಡ್ ಮಾಡ್ಕೊಳುತ್ತೋ, ಬರೀ ತಪ್ಪು ತಪ್ಪು, ಸುಳ್ಳು ಸುಳ್ಳು, ಮೋಸ ಮೋಸ ಅಂತ, ಆಯ್ತಾ? ಬಾದಲು ಮೇ ಸತರಂಗಿಯ ಬೋವೆ. ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಸತರಂಗಿಯ ಅದು ಕಾಮನ ಬಿಲ್ಲು ಹೆಂಗಲ ಬರ್ತದೆ. ಅಷ್ಟೊಂದು ಹಸಿ ಸುಳ್ಳು ಹೇಳ್ತಾರೆ ರಾಜಕಾರಣಿಗಳು ಅಂತ ಅರ್ಥ. ಭೋರ್ ತಲಕ್ ಬರಸಾವೆ, ಹೋರ್ಗರಿವ ಮಳೆ ಸುರಿಸ್ತಾರೆ ಅಂತಂತ ಭಾಷಣಗಳ ಒಗಿತಾರೆ. ಸುಳ್ಳು ಸುಳ್ಳೇ ಭಾಷಣಗಳು ಅಂತ ಅರ್ಥ. ಬಾದಲೋ ಮೇ ಸತರಂಗಿಯ ಭೋವೆ ಭೋರ್ ತಲಕ್ ಬರಸಾವೆ, ಬಾದಲೋ ಮೇ ಸತರಂಗಿಯ ಭೋವೆ ನೇನ ಬಾವರ್ ಕರ್ ದೇಂಗೆ ನೇನ ಠಗ್ ಲೇಂಗೆ, ನೇನ ಠಗ್ ಲೇಂಗೆ ಠಗ್ ಲೇಂಗೆ ನೇನ ಠಗ್ ಲೇಂಗೆ. ಇಷ್ಟೇ ಅಷ್ಟೇ. नैना रात को चलते चलते स्वर्गा में ले जावे, मेघ मलार का सपना दीजे हरियाली दिखलावे. नैनो नैनों के नैनों के ज़बां पे भरोसा नहीं आता, नैनों के ज़बां पे भरोसा नहीं आता, लिखत पढ़त रस न रसीद न खाता, सारी बात हवाई रे सारी बात हवाई. ಬರೀ ಸುಳ್ಳು ಸುಳ್ಳು ಮಾತು ಮಾತು ಸುಳ್ಳಿನ ಮಾತು, ಹವಾಯಿ ಹವಾಯಿ ಮಾತು, ಮೋಸದ ಮಾತು. ಬಿನ್ ಬಾದಲ್ ಬರಸಾಯೇ.
ಸಾವನ್ ಸಾವನ್ ಬಿನ್ ಬರಸಾತಾ ಬಿನ್ ಬಾದಲ್ ಬರಸಾಯೇ ಸಾವನ್ ನೇನ ಬಾವರ್ ಕರ್ ದೇಂಗೆ ನೇನ ಠಗ್ ಲೇಂಗೆ ನೇನ ಠಗ್ ಲೇಂಗೆ ಠಗ್ ಲೇಂಗೆ ನೇನ ಠಗ್ ಲೇಂಗೆ. ಎರಡನೇ ಚರಣ. ಅಷ್ಟು ಮೋಸ ಮಾಡ್ತಾವ ನೋಡ್ರಪ್ಪ. ಅದೇನ್ ಮಾಡ್ತವೆ? ನೇನ ರಾತ್ ಕೋ ಚಲ್ತೆ ಚಲ್ತೆ ಸ್ವರ್ಗ, ಸ್ವರ್ಗಕ್ಕೆ ಯಾಕೆ ಕರ್ಕೊಂಡು ಹೋಗ್ತಾವಲ್ಲ? ನಿದ್ ಕಣ್ಣು ನಿದ್ದೆಲೇ ಸ್ವರ್ಗಕ್ಕೆ ಕರ್ಕೊಂಡು ಹೋಯ್ತಾವ ನೋಡ್ಕೊಂಡ್ರ. ರಾತಂಕೋ ಅಂದ್ರೆ ನಿದ್ದೆ ಮಾಡುವಾಗಲೂ ಆ ನಡ್ಸ್ಕೊಂಡ್ ನಡ್ಸ್ಕೊಂಡ್ ಸ್ವರ್ಗಕ್ಕೆ ಕರ್ಕೊಂಡೋಗೋ ಅಂತಂತ ಮಾತುಗಳು ಒಗ್ರ ಒಗಿತಾರೆ ರಾಜಕಾರಣಿಗಳು. ಮೇಘ ಮಲ್ಹಾರ ಕ ಸಪನಾ ದೀಜೆ, ಅಪ್ಪಾ ಮೋಡಗಳು ಮಲ್ಹಾರ್ ಮಳೆ, ಅದನ್ನ ಕನಸ ತೋರಿಸ್ತವೆ ನಿಮಗೆ. ಸಪನ ಆದ್ರೇನು ಕನಸು. ಹರಿಯಾಲಿ ಅಂದ್ರೆ ಆಹಾ ಹರಿಯಾಲಿ ಹಸಿರು, ಆ ಹಸಿರು ಅಂದ್ರೆ ಉದ್ಧಾರ ಆಗಕ್ಕೆ ಚಿಹ್ನೆ ಅದು. ಹಸಿರು ಅನ್ನೋದು ಒಂದು ಉದ್ಧಾರ ಆಗೋದ್ರದ್ದು ಚಿಹ್ನೆ, ಅದನ್ನ ತೋರಿಸ್ತಾರೆ ನಿಮ್ಗೆ ಕನಸು. ಆಯ್ತಾ? ಮೋಡ ಇಲ್ಲದ ಮಳೆ ಸುರಿಸ್ತಾರೆ, ಸು ಸುರಿಯುವಂತ ಕನಸು ತೋರಿಸ್ತಾರೆ. ಅದು ನೀರು ಎಲ್ಲಿ ಬರ್ತದ್ರೋ ಮೋಡ ಇಲ್ದ ಮಳೆಲಿ? ಹಾ, ಸುಳ್ ಸುಳ್ಳೆ ಮಳೆ ಅಂತಂತವನ್ನೆಲ್ಲ ಹೇಳ್ತಾರೆ. ಅದಕ್ಕೆ ಮತ್ತೆ ಅಂತಂಥದ್ದೆಲ್ಲ ಹೇಳ್ತಾರೆ ಭಾಷಣಗಳಲ್ಲಿ. ನಂಬಬೇಡಿ, ನಂಬಬೇಡಿ. ಕಣ್ಣು ಅದನ್ನೇ ತೋರಿಸ್ತದೆ ನಿಮ್ಗೆ. ನಿಜ ನಿಜ ನಾಟಕ ಮಾಡ್ತಾರೆ, ಆದ್ರೆ ನೀವು ನಂಬಬೇಡಿ. ಅದೆಲ್ಲ ಐದು ವರ್ಷಕ್ಕೊಂದ್ಸಲ ಬರುವಂತ ಸ್ಪೆಷಲ್ ನಾಟಕಗಳು. ಅದು ಮುಗಿದ ಮೇಲ್ಗಡೆ ನಿಮಗೆ ಯಾವ ನಾಟಕಗಳು ಗೋಚರಿಸೋದಿಲ್ಲ ಕಣ್ಣಿಗೆ. ಈ ಎಲೆಕ್ಷನ್ ಕಾಲದಲ್ಲಿ ಇಂಥ ನಾಟಕಗಳಿಗೆ ನಂಬಬೇಡಿ, ಬೀಳ್ಬೇಡಿ ಅಂತ ಮಲ್ಹಾರ್ ಇದು ನಮ್ಮ ಕವಿರಾಯ ಹೇಳ್ತಾರ. ಆಯ್ತಾ? ನೇನ ಬಾವರ್ ಕರ್ ದೇಂಗೆ ನೇನ ಠಗ್ ಲೇಂಗೆ. ಬಾವರ್ ಕರ್ ದೇಂಗೆ ಅಂದ್ರೆ ಬುದ್ಧಿ ಕೆಡಿಸ್ತವೆ ನಿಮ್ಗೆ ಅವರು. ಅವ್ರು ಹೇಳಿ ಒಡೆಯ ಭಾಷಣಗಳು ನಿಮ್ಗೆ ಬುದ್ಧಿ ಕೆಡಿಸ್ತವೆ. ನಂಬಬೇಡಿ, ನಂಬಬೇಡಿ ಅಂತದನ್ನ. ಅವ್ರು ಇವ್ರ ಮೇಲೆ ಕೆಸರು ಹಚ್ಕೊಂಡು, ಇವ್ರ ಮೇಲೆ ಕೆಸರು ಹಚ್ಚಾಡ್ಕೊಳ್ಳೋದು, ಜಗಳ ಆಡೋದು, ಅವ್ರು ಇವ್ರಿಗೆ ಹೊಡೆದಾಡಿದ್ವಿ ಅಂತ ಎಷ್ಟು ನಿಜವೋ ಎಷ್ಟು ಸುಳ್ಳು ಯಾರಿಗ್ ಗೊತ್ತು? ಬೇಕು ಬೇಕು ಅಂತೆಲ್ಲ ಇವ್ರ ಇವರೇ ಎಲ್ಲರೂ ನಾಟಕ ಮಾಡಿದ್ರೂ ಈ ಹೊಡೆದ ಹೊಡೆದಾಟ ಬಡ್ದಾಟಗಳು, ಅವ್ರು ಇವ್ರಿಗೆ ಹೊಡೆದಂತೆ ಇವ್ರು ಅವ್ರಿಗೆ ಹೊಡೆದಂತೆ, ಹಿಂಗಾಗಿ ಮೂರನೇ ಪಾರ್ಟಿಗೆ ಆ ಇದು ಇದು ಸಿಗ್ಲಿ ಅನ್ನೋ ಥರ ಆ ಮೂರನೇ ಪಾರ್ಟಿ ಎಲ್ಲೋ ಮಾಡೋದೇನೋ ಯಾರಿಗ್ ಗೊತ್ತು? ನಿಜ ನಿಜ ಹೊಡೆದಿದ್ದಾರೆ ಅಂದ್ರೆ ಮೂರನೇ ಪಾರ್ಟಿ ಹೊಡೆದಿರ್ತದೆ ಕಾಂಗ್ರೆಸ್ಸು.
ಯಾರೋ ಬಿ ಬಿಜೆಪಿ ಮತ್ತೆ ದಳದ ಅಲಯನ್ಸ್ ಜನಗಳಿಗೆ, ಬಿಜೆಪಿ ಜನ ಅಲಯನ್ಸ್ ಅಲ್ಲ, ಬಿಜೆಪಿ ಅಲ್ಲ ಅಲಯನ್ಸ್ ಅವ್ರದಂತೂ ಅದೇನೋ ಒಂದು ಅಪವಿತ್ರ ಮೈತ್ರಿ, ಅಪವಿತ್ರ ಮೈತ್ರಿ ಅದು ಬಿಜೆಪಿನೇ ಹೇಳ್ತದೆ. ಅವ್ರು ಅವರೇನೇ ಆರ್ಡರ್ ಮಾಡಿ ಪ್ರೀತಮ್ ಗೌಡ್ರಿಗೆ ಒಂದು ಸ್ಪೆಷಲ್ ಫೋಟೋ ತೆಗೆಸ್ಬಿಟ್ಟು ಅತ್ತ ನೋಡ್ಕೊಂಡು ಇತ್ತ ನೋಡ್ಕೊಂಡು ಇತ್ತ ನೋಡ್ಕೊಂಡು ಎತ್ತ ತಲ ನೋಡ್ಕೊಂಡು ಈ ಅಂತ ನಗಾಡ್ಕೊಂಡು ಒಂದು ಪೋಸ್ ಕೊಟ್ಬಿಟ್ಟು ಪೇಪರ್ ಬರ್ಬೇಕದು ಹಿಂಗ ಮಾಡಿ ಅಂತ ಹೇಳೋರ ಮೇಲಿಂದ ಅವರು ದೊಡ್ಡ ರಾಜಕಾರಣ ಮಾಡ್ತಿರೋರು. ಯಾರಿಗೆ ಜನಗಳು ಕರ್ನಾಟಕದಿಂದ ಇವೇನು ಮೂರು ಅಲಯನ್ಸ್ ಮಾಡ್ಕೊಂಡಿದಾರೋ ಅವ್ರ ಕಡೆಯಿಂದ ಅಲ್ಲಿ ಏನು ತುಟಿ ಪಿಟಕ್ಕನ್ನ ಜನ ಬೇಡ ಅವ್ರಿಗೆ, ಖಾಲಿ ನಂಬರ್ಗಷ್ಟೇನೆ, ಬಂದ್ರು ಬರ್ಲಿ ಹೋದ್ರು ಹೋಗ್ಲಿ ಅನ್ನೋ ಥರ ಇವರು ಮಾಡಿರೋದು ವ್ಯವಸ್ಥೆ. ಇಂಥ ಕ್ಯಾಂಡಿಡೇಟ್ಗಳನ್ನ ಆರ್ಸೋದ್ರ ಬದಲು ನೋಟ ಅಂತ ಕೆಳಗಡೆ ಇರ್ತದೆ, ಅದು ಕೊತ್ತಿ ನಿಮ್ಮ ಮತ. ಒಂದು ಸಲನಾರು ನೋಟನ್ ಗೆಲ್ಸಿ, ಇವ್ರಿಗೆ ಬುದ್ಧಿ ಕಲಿಸಿ. ಯಾರಿಂಗೆಲ್ಲ ನಿಮಗೆ ಕಾಟ ಕೊಡ್ತಾವ್ರೋ ಕಷ್ಟ ಕೊಡ್ತಾರೆ ಇವ್ರಿಗೆ ಕಲಿಸಿ ಬುದ್ಧಿ, ಬಿಡಬೇಡಿ. ನೋಟ ಮಾತಾಡಿ. ಈ ಹಾಡನ್ನು ಇನ್ನೊಂದ್ಸಲ ಇನ್ನೊಂದ್ಸಲ ಚಂದ ಕೇಳ್ಕೊಳ್ಳಿ. ಆ ಮಹಾಶಯ ರಾಹತ್ ಫತೇ ಅಲಿ ಖಾನ್ ಅಂತ ಯಾರಿದ್ದನು ಅವನು ಹೇಳತ್ತಾರ ನಂಗೆ ಹೇಳಕ್ ಬರೋದಿಲ್ಲ ಕಣ್ರಪ್ಪ, ಸಾಲೇ ತಪ್ಪಿಸ್ಕೊ ತಪ್ಪಿಸ್ಕೊ ಹೋಯ್ತಾರೆ, ರಾಗನು ನೆಟ್ಟಗೆ ಬರೋದಿಲ್ಲ ಹಂಗೆ. ಅವನ ಹಾಡು ಕೇಳಿಸ್ಕೊಳ್ಳಿ. ಆ ಹಿಂದಿ ಸಾಲುಗಳನ್ನ ನಾನು ನಿಮ್ಗೆ ಹೇಳ್ಕೊಟ್ನಲ್ಲ, ಅದಕ್ಕಿಂತ ಹೆಚ್ಚಾಗಿ ಅರ್ಥ ಮಾಡ್ಕೊಳ್ಳಿ. ಕಣ್ಣಿಗೇನು ಕಾಣಿಸ್ತದೋ ಎಲೆಕ್ಷನ್ ಕಾಲದಲ್ಲಿ ಅದನ್ನ ನಂಬಬೇಡಿ. ನಿಮಗೆ ಅದು ಕಣ್ಣು ತೋರ್ಸೋದೆಲ್ಲ ವಿಷ, ನಶ ನಶ ಹೊಡೆಸ್ತದೆ ನಿಮಗೆ. ಹೆಂಡ ಕುಡಿಸ್ ಬಡಿಸ್ತಾರಲ್ಲ ನಶ, ಆ ದರಿದ್ರ ನಶ. ಬೀಳ್ಬೇಡಿ ಗುಂಡಿಗೆ, ನಂಬಬೇಡಿ ಕಳ್ಳು ಮಾತುಗಳನ್ನ. ಕೇಳಿ ಮುಂದೆ ಏನ್ ಹೇಳ್ತೀನಿ. ಸಾಲಿಷ್ಟೇ, ಅದೇ ರಿಪೀಟ್ ಮಾಡಿ ಮತ್ತೆ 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 ಹೇಳ್ತಾನೆ. ಆ ರೋಹಣಗಳು ಉದ್ದ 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 ಹೋಗಿ ಇಳ್ದು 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 ಮತ್ತೆ ಇಳಿಸ್ತಾನೆ ರಾಮಾಯ. ಆ ರಾಮ ನುಸ್ರತ್ ಫತೇಹ್ ಅಲಿ ಖಾನ್ ಅದು ಹೆಂಗಾಗುತ್ತೆ ಗೊತ್ತಾ? ಒಂಥರ ಎಲೆಕ್ಷನ್ ಸ್ಟಾರ್ಟ್ ಆಗಿ ಮುಂದಕ್ಕೆ ಹೋಗಿ ಪೀಕಿಗೆ ಹೋಗಿ ಅಯ್ಯ ಮುಗ್ದೋಯ್ತು ಕಂಡ್ರೋ ಐದು ವರ್ಷದ್ದು ಹಬ್ಬ, ಇನ್ನೇನು ಉಳ್ದಿಲ್ಲ ಐದು ವರ್ಷದ ತನಕ ಹೋಗಿ ಮನೆಗೆ ನೀವೆಲ್ಲ ಅಂತ ಹೇಳೋ ಲೆಕ್ಕಕ್ಕೆ ಹೇಳೋತಾನ. ಇದೂ ಹಾಡು ಓಂಕಾರದೇ ಪಿಕ್ಚರ್ದು, ಬರ್ದಿರೋದು ಗುಲ್ಜಾರೆ. ಅಲ್ಲಿ ಅವ ಈ ಹಾಡನ್ನ ಎಂಪ್ಲಾಯ್ ಮಾಡ್ಕೊಂಡಿರೋದು ಬೇರೆನೇ ತೋರ್ಸಕ್ಕೆ. ಆದ್ರೆ ಆದ್ರೂ ನೋಡ್ರಿ ಇದು ಹೆಂಗ್ ಎಲೆಕ್ಷನ್ಗೆ ಅಪ್ಲೈ ಆಗ್ತದೆ ಅಂದ್ರೆ, ಆ ಅಯ್ಯೋ ಅವರೆಲ್ಲ ತೋರಿಸ್ತಾರೆ ಭಾಷಣಗಳು, ರ್ಯಾಲಿಗಳು, ಅವ್ರದ್ದು ಭಾಷಣಗಳು, ಅವ್ರ ಮೇಲೆ ಇವ್ರ ಮೇಲೆ ಇವ್ರ ಮೇಲೆ ಅವ್ರ ಮೇಲೆ ಕೆಸ್ ಕೆಸರೆರ್ಚಾಟಗಳು, ಪೇಪರ್ ಬರೋ ಸುದ್ದಿಗಳು, ಟಿವಿಲಿ ಬರೋ ಸುದ್ದಿಗಳು, ಥೂ ಒಂದೂ ನಂಬಬೇಡ್ರೋ, ಎಲ್ಲ ಕಣ್ಣು ಸುಳ್ಳು ಸುಳ್ಳು ತೋರಿಸ್ತದೆ ನಿಮಗೆ ಅಂತ ಹೇಳ್ತಾ ಇರೋದು. ಮಾನಿಯೋ ಮತ್ ಮಾನಿಯೋ, ನಂಬಬೇಡಿ, ಒಪ್ಪಬೇಡಿ. ಕಣ್ಣು ಕಿವಿ ನಿಮ್ದು ಕೇಳಿಸ್ಕೋಬೇಡಿ, ಕಣ್ಣು ಎಲ್ಲ ಸುಳ್ಳು ಸುಳ್ಳು, ಬರೀ ಮೋಸ ತಗ ಮೋಸ. ಇವ್ರು ನೋಡ್ರಿ ಏಪ್ರಿಲ್ ಏಪ್ರಿಲ್ ತಿಂಗಳಲ್ಲಿ ಕಾಮನ ಬೆಲ್ಲ ತೋರಿಸ್ತಾರಂತ ಆಕಾಶದಲ್ಲಿ.
ಭೋರ್ಗರಿವ ಮಳೆ ಸುರಿಸ್ತಾರಂತೆ, ತೋರಿಸ್ತಾರಂತೆ. ಇದೆಲ್ಲಾರು ಸತ್ಯ ಆಯ್ತದೇನ್ರಪ್ಪ? ಅಷ್ಟೊಂದು ಸುಳ್ಳು ಹೇಳ್ತಾರಲೇ, ನಂಬೇಡ್ರಿ ನಂಬೇಡ್ರಿ ಇವ್ರನ್ನ ಅಂತ ಹೇಳ್ತಿರೋದದು ಗುಲ್ಜಾರು. ಇನ್ನು ಎಲ್ಲಿ ನೇನೋ ಕೆ ಜಬಾ ಪೆ ಭರೋಸಾ ನಹಿ ಆತ, ಲಿಖತ್ ಪಡತ್ ನರ ನ ರಶೀದ್ ನ ಖಾತಾ. ರಸೀದಿನೂ ಇಲ್ಲ ಖಾತೆಯೂ ಇಲ್ಲ ಕಣ್ರಪ್ಪ, ಬರೀ ಮೋಸ. ನಿಮಗೆ ಬೋರ್ವೆಲ್ ತೆಗೆಸ್ಕೊಟ್ಟವ್ರ ನೋಡ್ರಿ. ಏನಾರ ಲೆಕ್ಕಪತ್ರ ಉಂಟಾದ್ಕೆ? ಅಕ್ರಮ ಅಕ್ರಮ ಅಕ್ರಮದ್ದು ಮಾಡಿಸ್ಕೊಟ್ರೋದು. ಇದೇ ಇವ್ರು ತೋರ್ಸೋದು ನಾಟಕ ಇಲ್ಲಿ, ಇದೇ ಇವ್ರು ತೋರ್ಸೋದು ನಾಟಕ. ಅದನ್ನೇ ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ದಾನೆ ಕವಿರಾಯ, ಎಷ್ಟ್ ಚೆನ್ನಾಗಿ ಬರ್ದಾನೆ. ನೇನೋ ಕೆ ಜಬಾ ಪೆ ಭರೋಸಾ ನಹಿ ಆತ, ಲಿಖತ್ ಪಡತ್ ನ ನ ಇಲ್ಲ, ಲಿಖತ್ ಪಡತ್ ನ ರಸೀದ್ ನ ಖಾತ, ನೆ ಸಾರಿ ಬಾತ್ ಹವಾಯಿ ರೇ. ಬರೀ ಗಾಳಿ ಮಾತು, ಸಾರಿ ಬಾತ್ ಹವಾಯಿ, ಬಿನ್ ಬಾದಲ್ ಬರಸಾಯೇ ಸಾವನ್, ಸಾವನ್ ಬಿನ್ ಬರಸಾತ. ಮೋಡ ಇಲ್ದಿರ ಮಳೆಯೇ ಅದು ಸುರಿಸ್ತಾರೆ ಏಪ್ರಿಲ್ ತಿಂಗಳಲ್ಲಿ. ಬಿನ್ ಬಾದಲ್ ಬರಸಾಯೇ ಸಾವನ್, ನೇನ ಬಾವರ್ ಕರ್ ದೇಂಗೆ ನೇನ ಠಗ್ ಲೇಂಗೆ. ಬಾವರ್ ಅಂದ್ರೇನು? ಹುಚ್ಚಿಡ್ಸದ ಬುದ್ಧಿಗೆ. ಅಂದ್ರೆ ಕಣ್ಣು ತಲೆ ಒಳಗಡೆಗೆ ಏನು ಕಣ್ ತೋರ್ಸ್ಬಿಟ್ಟು ನಮಗೆ ತಲೆ ಒಳಗೆ ಏನು ಸಿಗ್ನಲ್ ಹೋಗ್ತೋ ಎಲ್ಲ ಮೋಸ ಮೋಸ ಎಲ್ಲ ನಿಮ್ಮನ್ನ ಆ ಹಾಸನ ಜನಗಳಿಗೆಲ್ಲ ಹುಚ್ಚಿಡ್ತದೆ ನೋಡ್ರಿ ಇವಾಗ ಹಂಗೆ ಇವ್ರು ಮಾಡ್ತಿರೋ ಕೆಲ್ಸಕ್ಕೆ. ಬಾವರ್ ಕರ್ದಿಂಗೆ ಬಾವರ್ ಬಾವರ್ ಹೋಜಾನ ಅಂತ ಹೇಳಿದ್ರೆ ಬುದ್ಧಿ ಕೆಡ್ತೀವಿ ಇವ್ರಿಗೆ ಅಂತ ಆತರ ಕೆಡ್ಸಿಟ್ಟವ್ರು. ಇನ್ನು ಇಲ್ಲ ಬೋರ್ವೆಲ್ ಗೀರ್ವೆಲ್ ಎಲ್ಲ ಕೊಡ್ಸ್ಕೊಟ್ರು ಲಂಚ ಕೊಟ್ಟವ್ರಲ್ಲಪ್ಪ. ಇದೆಲ್ಲ ಎಂತದು? ಇದು ಅಕ್ರಮದಲ್ಲಿ ನಿಮಗೆ ಲಂಚ ಕೊಟ್ಟು ಕೊಟ್ಟಿರೋದು ಎಲೆಕ್ಷನ್ ಕಮಿಷನ್ಗೆ ಕಣ್ಣಿಗೆ ಮಣ್ಣೆರ್ಚಿ. ಇನ್ನೊಂದು ಪಾರ್ಟಿ ಜನ ಸಕ್ರಮದಲ್ಲೇ ಅನ್ನೋ ಥರ ಬ್ಯಾಂಕಿಗೆ ಬ್ಯಾಂಕಿಗೆ ಹಾಕ್ತಿರೋ ದುಡ್ಡು ಅದು ಲಂಚವೇ. ಅದ ಅದು ಎಲ್ಲಿ ತನಕ ಉಳಿತದೆ? ಅದೇ ಹೇಳದ್ನಲ್ಲ ಈ ಬಿನ್ ಬಾರ್ಸ ಬಿನ್ ಬಾರ್ಸ ಹತ್ಕ ಪಾನಿ ಎಷ್ಟ್ ದಿನ ಉಳಿತ, ಹರ್ಕೊಂಡ್ ಹರ್ಕೊಂಡ್ ಹರ್ಕೊಂಡು ಹೋಯ್ತದೆ, ನಿಮ್ ಕೈ ಗೆಲ್ಸಿತ್ತು ಬುರುಡೆ ಅಂತ ಇನ್ನೊಂದು ಹಾಡಲ್ಲಿ ನಾ ಹೇಳಿರ್ಲಿವಾ ಪ್ರೀ ಪ್ರೀವಿಯಸ್ ವಿಡಿಯೋದಲ್ಲಿ. ಹಂಗೆ ಇವ್ರು ತೋರ್ಸೋದೆಲ್ಲವನು ಇದೇನೈತಲ್ಲ ಸಿನಿಮಾಗಿಂತ ಮುಂಚೆ ಕಡೆ ಟ್ರೈಲರ್ ತೋರಿಸ್ತಾರಲ್ಲ ಹಂಗೆ ಟ್ರೈಲರ್ ಆದ್ಮೇಲೆ ಮುಗ್ದೋಯ್ತು. ಬಾಕಿ ಸಿನಿಮಾ ಎಲ್ಲ ಪೊಲಿಟಿಷಿಯನ್ಗಳ ಐದು ವರ್ಷ ಏನ್ ಮಾಡ್ತಾರೋ ಅದ ನೀವು ಮಾಡಿಸ್ಕೊಂಡು ತಿರುಗಿ ಸಾಯ್ಬೇಕು ಅಷ್ಟೇ. ಹಾಸನದಲ್ಲಿ ಕೇಸು ವರ್ಸ್ಟ್ ಆಗಿದೆ, ವರ್ಸ್ಟ್ ವರ್ಸ್ಟ್ ಲೆವೆಲ್ಗೆ. ಅದಕ್ಕೆ ನಾ ಹೇಳ್ತೀನಿ ನೋಟಾನ್ ಗೆಲ್ಸಿ ಒಂದ್ ಸಲ ಬುದ್ಧಿ ಕಲ್ಸೋಣ ಇವ್ರು ಕರ್ನಾಟಕದಲ್ಲಿ. ಈ ಸೆಂಟ್ರಲ್ ಕೂತಿರೋ Narendra Modi and team government ಜನ ಕರ್ನಾಟಕನೇ ಯಾಕೆ ಆರಿಸ್ಕೋತಾರೆ? ಅಪವಿತ್ರ ಮೈ ಮೈತ್ರಿಗಳ ಮಾಡ್ಕೊಳಕ್ಕೆ ಇಲ್ಲಿ ಬೇರೆ ಸ್ಟೇಟ್ಗಳನ್ನ ಯಾಕೆ ಆರಿಸ್ಕೊಳಕಿಲ್ಲ? ಕರ್ನಾಟಕದ ಜನ ಎಲ್ಲ ಆಸಿಮೆ ಪೆದ್ದರು ಅಂತ ತಿಳ್ಕೊಂಡವ್ರ? ಏನು ಕೆಲ್ಸಕ್ಕೆ ಬಾರ್ದಲ್ಲಿರೋ ಎಂ ಪಿಗಳನ್ನ ತಗೊಂಡೋಗಿ ನಾವು ಅಲ್ಲಿ ಏನ್ ಸಂಸದಲ್ಲಿ ಏನಕ್ಕೆ ಆರಿಸಿ ಕೂರಿಸ್ಬೇಕು? ಬೇಡ ನಮ್ಗೆ ಇವ್ರದ್ದು ಆಫರು, ಏನು ಮೈತ್ರಿ ಆಫರು ಬೇಡ ನಮ್ಗೆ. ಇವರಿಬ್ರು ಜಗಳ ನೋಡ್ಕೊಂಡು, ಪ್ರೀತಮ್ ಗೌಡ್ರದ್ದು ಫೋಟೋ ನೋಡ್ಕೊಂಡು, ಅಲ್ಲಿ ಆ ಕಡೆ ಒಬ್ರು ಮೂತಿ, ಈ ಕಡೆ ಒಬ್ರು ಮೂತಿ, ಕೆಳಗಡೆ ಒಂದು ಹಿಂಗ್ ಮಾಡ್ಕೊಂಡು ಪ್ರೀತಮ್ ಗೌಡ್ರು ಈ ಅಂತ ನಗಾಡ್ತಾ ನಿಂತ್ಕೊಬಿಟ್ರೆ ನಮ್ಗೆ ಗೊತ್ತಾಗೋದಿಲ್ವಾ ಏನು ಅಂತ ಇವ್ರ ತಲೆ ಒಳಗಿರೋದು? ಅದ್ ತೋರ್ಸಕ್ಕೆ ಅಂತಲ್ಲ ಫೋಟೋ ತೆಗ್ಸ್ಬಿಟ್ಟು ಹಾಕಿರೋದು ಪೇಪರ್ಲವ್ರು. ಗೊತ್ತಾಯ್ತಾ? ನಾಟಕ ಹೆಂಗ್ ಆಡ್ತಾರ ನೋಡ್ರಿ. ಒಂದ್ ಪಾರ್ಟಿ ಹೋಗಿ ಮೈತ್ರಿ ಒಳಗಡೆ ಇರೋರು ಇವ್ರ ಪಾರ್ಟಿ, ನಾ ಇವ್ರ ಜೋಡ ಜೋಡಿ ಇಲ್ಲ. ಮೇಲ್ಗಡೆ ಅವರು ಹೇಳಿದ್ರು ಅದನ್ನೇ ಹೇಳ್ ಕಳ್ಸಿರೋದು, ಇವ್ರು ಇಲ್ಲಿ ನಾಟಕ ಮಾಡ್ತಿರೋದು ಕರೆ ಸತ್ಯ ಅವ್ರು ಮಾಡ್ತಿರೋದು.